ಶ್ರಾವಣ ಮಾಸ ಬಂತು ಅಂದ್ರೆ ಜನ ದೇವರುಗಳಿಗೆ ಮೊರೆ ಹೋಗ್ತಾರೆ. ಅದೇ ರೀತಿ ಇಲ್ಲಿ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಹುಣಸಿಕಟ್ಟಿ ಗ್ರಾಮಸ್ಥರಿಂದ ಪಾದಯಾತ್ರೆ ನಡೆದಿದೆ. ಈ ಹುಣಸಿಕಟ್ಟಿ ಗ್ರಾಮದಿಂದ ಕಿತ್ತೂರು, ಧಾರವಾಡ, ಹುಬ್ಬಳ್ಳಿ, ಶಿಗ್ಗಾಂವ್, ಹಾವೇರಿ, ರಾಣೆಬೆನ್ನೂರು ಮುಖಾಂತರ ಉಕ್ಕಡಗಾರ್ತಿ ಕರಿಬಸವೇಶ್ವರ ದೇವಸ್ಥಾನಕ್ಕೆ ತಮ್ಮ ಪಾದಯಾತ್ರೆ ಮುಖಾಂತರ ತೆರಳಿದ್ದಾರೆ. ಶಾಂತಮ್ಮ ಅಜ್ಜನವರ್ ಇವರ ಮುಂದಾಳತ್ವದಲ್ಲಿ ಈ ಕರಿಬಸವೇಶ್ವರ ದೇವಸ್ಥಾನಕ್ಕೆ ತೆರಳಿದ್ದಾರೆ. ಹರಿಹರ ದಾವಣಗೆರೆಯ ಉಕ್ಕಡಗಾರ್ತಿ ಕರಿಬಸವೇಶ್ವರ ದೇವರ ಭಕ್ತಾದಿಗಳು ತನ್ನ ಭಕ್ತಿಯನ್ನ ತೋರಲು ಈ ತಮ್ಮ ಊರಿಂದ ಪಾದಯಾತ್ರೆ ಮೂಲಕ ತೆರಳಿರುವುದು. ಈ ಭಕ್ತಾದಿಗಳಿಗೆ ಆ ದೇವರ ಆಶೀರ್ವಾದ ಸದಾ ಇರಲಿ ಮತ್ತೆ ಸುಲಭವಾಗಿ ಹೋಗಿ ಸುಲಭವಾಗಿ ಮನೆಗೆ ತೆರಳಲಿ ಎಂದು ಗ್ರಾಮಸ್ಥರಿಂದ ಹಾಗೂ ಕರ್ನಾಟಕ ಜನತೆಯಿಂದ ಹಾಗೂ ಉಕ್ಕಡ ರಾತ್ರಿ ಬಸವೇಶ್ವರ ಎಲ್ಲ ಭಕ್ತಾದಿಗಳಿಂದ ಹಾರೈಕೆ ಮಾಡಲಾಗಿದೆ. ಪಾದಯಾತ್ರೆ ಕರೆದುಕೊಂಡು ಹೋಗ್ತಾ ಇರುವ ಪತ್ರಕರ್ತ ಡಾಕ್ಟರ್ ರಾಜು ಮೋರೆ ಅವರಿಗೆ ಅಭಿನಂದನೆಗಳು. ಪಾದಯಾತ್ರೆಗೆ ಹೋಗ್ತಾ ಇರುವ ಶಾಂತವ ಮರಡಿ, ನಾಗಪ್ಪ ಶಿಮರಡಿ, ರಮೇಶ್ ಬಂಡಗಿ, ಕಲ್ಮೇಶ್ ಹಿತ್ತಿನಮನಿ, ಸಚಿನ್ ಚ ಪಾಟೀಲ್, ರಮೇಶ್ ಗಿರಜಿಮನಿ, ಡಾಕ್ಟರ್ ರಾಜು ಮೋರಿ, ಬಸ್ಸು ಭಂಡಾರಿ, ಬಸಪ್ಪ ಹೊಸ್ಮನಿ, ಚನ್ನಪ್ಪ ಬಾಳಿಕುಂದ್ರಿ, ಮೂಗಪ್ಪ ಬೂದಿಹಾಳ್, ಸೋಮಪ್ಪ ಅಮಟೂರ, ಮಯೂರ ಅಮಟೂರ ಇವರಿಗೆ ಶುಭಾಶಯಗಳು.